N C I B Times ಮೀಡಿಯಾಗೆ ಸ್ವಾಗತ. ಏರ್ ಶೋ ವೇಳೆಯಲ್ಲಿ ವಿಮಾನ ಪತನದ ದುರಂತದ ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ದಕ್ಷಿಣ ಆಫ್ರಿಕಾದ ಸಲ್ಧಾನಾದಲ್ಲಿ ವಿಮಾನಯಾನ ಪ್ರಿಯರಿಗೆ ಉತ್ಸಾಹದ ದಿನವಾಗಬೇಕಿದ್ದಂತಹ ವೆಸ್ಟ್ ಕೋಸ್ಟ್ ಏರ್ ಶೋ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದುರಂತ ಘಟನೆಯೊಂದು ಸಂಭವಿಸಿದೆ. ಪ್ರದರ್ಶನದ ವೇಳೆ ಇಂಪಾಲಾ ಮಾರ್ಕ್ ಒನ್ ವಿಮಾನವು ಕ್ರ್ಯಾಶ್ ಆಗಿದ್ದು, ದುರಂತದಲ್ಲಿ ಅನುಭವಿ ಪೈಲಟ್ ಜೇಮ್ಸ್ ಓ ಕಾನೆಲ್ ಅವರು ಮೃತಪಟ್ಟಿದ್ದಾರೆ. ಈ ದುರ್ಘಟನೆ ನೂರಾರು ವೀಕ್ಷಕರ ಎದುರಲ್ಲೇ ನಡೆದಿದ್ದು, ಅವರು ರೋಮಾಂಚಕ ಪ್ರದರ್ಶನವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಜನ ಸೇರಿದ್ರು. ಘಟನೆಯಲ್ಲಿ ವೀಕ್ಷಕರಿಗೆ ಯಾರಿಗೂ ಕೂಡ ಹಾನಿಯಾಗಿಲ್ಲ. ತುರ್ತು ತಂಡಗಳು ಕ್ಷಿಪ್ರವಾಗಿ ಸ್ಪಂದಿಸಿದ್ದು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸ್ಥಳಕ್ಕೆ ದೌಡಾಯಿಸಿ ಬೆಂಕಿಯನ್ನ ನಿಯಂತ್ರಿಸಿ ಎಲ್ಲರ ಸುರಕ್ಷತೆಯನ್ನ ಖಚಿತಪಡಿಸಿದರು. ಇನ್ನು ಆರಂಭಿಕ ವರದಿಗಳ ಪ್ರಕಾರವಾಗಿ ಇಂಪಾಲಾ ಮಾರ್ಕ್ ಒನ್ ಜೆಟ್ ವಿಮಾನವು ತನ್ನ ನಿಗದಿತ ಕುಶಲತೆಯ ಪ್ರದರ್ಶನವನ್ನ ಕೊಡ್ತಿದ್ದಾಗ ತಾಂತ್ರಿಕ ದೋಷ ಉಂಟಾಗಿದೆ. ಜೋರಾದ ಸ್ಫೋಟದ ಶಬ್ದದ ನಂತರ ಬೆಂಕಿ ಹಾಗೂ ದಟ್ಟ ಕಪ್ಪು ಹೊಗೆ ಕಾಣಿಸಿಕೊಂಡಿದೆ. ವಿಮಾನ ನಿಲ್ದಾಣದ ಸಮೀಪ ವೀಕ್ಷಕರಿಗೆ ಸುರಕ್ಷಿತ ದೂರದಲ್ಲಿ ವಿಮಾನ ಕ್ರ್ಯಾಶ್ ಆಗಿದ್ದರಿಂದ ಹೆಚ್ಚಿನ ಅನಾಹುತಗಳು ತಪ್ಪಿದಂತಾಗಿದೆ. ಜೇಮ್ಸ್ ಓ ಕಾನಲ್ ಅವರು ವಿಮಾನಯಾನ ಕ್ಷೇತ್ರದಲ್ಲಿ ಹೆಸರಾಂತ ವ್ಯಕ್ತಿಯಾಗಿದ್ದರು. ಹಲವು ವರ್ಷಗಳಿಂದ ಏರ್ ಶೋಗಳಲ್ಲಿ ಸಕ್ರಿಯವಾಗಿ ಭಾಗಿಯಾಗಿದ್ದರು. ಅವರ ಅಕಾಲಿಕ ಮರಣವೂ ಕೂಡ ಪೈಲಟ್ಗಳು ಹಾಗೂ ಆಯೋಜಕರು ಹಾಗೂ ಅಭಿಮಾನಿಗಳಲ್ಲಿ ಆಘಾತವನ್ನು ಉಂಟು ಮಾಡಿದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.